ಮೆತ್ತ ಮೆತ್ತಂದು ರೊಟ್ಟಿ ಇಲ್ಲ ಮೆತ್ತ ಮೆತ್ತಂದು ಚಪಾತಿ ಯಾರಿಗಿಷ್ಟ ಇಲ್ಲ ಹೇಳ್ರಿ? ಇಷ್ಟ ಇರೋರು ಇವತ್ತಿಂದು ವಿಡಿಯೋ ನೋಡಿ ಪಕ್ಕ ಟ್ರೈ ಮಾಡಿರಿ. ಯಾಕಂದ್ರೆ ನಾ ಇವತ್ತು ಬಿಲ್ಕುಲ್ ಸಾಫ್ಟ್ ಇರೋಂಥ ಹಾಗೆ ಅಷ್ಟೇ ಟೇಸ್ಟಿಯಾಗಿರೋಂಥದ್ದು ಪರೋಟಾರ ಅನ್ರಿ ಇಲ್ಲ ಚಪಾತಿರ ಅನ್ರಿ, ಅದ್ರದ್ದು ರೆಸಿಪಿ ನಿಮ್ಮ ಸಲಕ ತಗೊಂಡು ಬಂದೀನಿ ರೀ. ನಡೀರಿ ಮತ್ತು ಹೆಂಗೆ ಮಾಡಿ ನಾನು ತೋರಿಸ್ತೀನಿ ರೀ. ಇಲ್ಲಿ ಒಂದು ಮೀಡಿಯಮ್ ಸೈಜ್ದು 3 ಆಲೂಗಡ್ಡೆ ನೋಡ್ರಿ, ತೊಳೆದೇನು ಮಾಡೀನಿ ಕುದಿಸಿ ಸೊಪ್ಪಿ ತೆಗೆದು ಇಟ್ಟೀನಿ. ಆದಷ್ಟು ಸಾಫ್ಟಾಗಿ ಕುದಿಸ್ಕೊರಿ. ಪೂರ್ತಿ ಆರಣ ಹಿಂಗೆ ತುರಿದು ಇಡಬೇಕಾಗ್ತದ್ರಿ. ಯಾಕಪ್ಪ ತುರಿಬೇಕು ಅಂತಂದ್ರೆ ಸ್ವಲ್ಪನೂ ಗಟ್ ಗಟ್ ಇರಬಾರ್ದ್ರಿ ಒಳಗೆ, ಅಂದ್ರೆ ಪೂರ್ತಿ ಮ್ಯಾಶ್ ಆಗ್ಬೇಕ್ರಿ, ಹಂಗೆ ಮಾಡ್ಕೋಬೇಕು. ಇಲ್ಲಾಂದ್ರೆ ಕೈಲಿಂದೆ ಮಾಡ್ಕೋರಿ, ನಿಮಗೆ ಅನುಕೂಲ ಆದಂಗೆ ಮಾಡ್ಕೋರಿ. ಒಟ್ನಾಗ ಒಳಗೆ ಸ್ವಲ್ಪನೂ ಗಂಟು ಗಂಟು ಇರಬಾರ್ದು. ಏನಾರ ಇದ್ರೂ ಆಮೇಲೆ ಹಿಂಗೆ ಕೈಲಿಂದ ನಾವು ಮಾಡ್ಕೋಬೋದು. ಈಗ ಇದ್ರಾಗ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಲತ್ತೀನಿ ರೀ. ಹಾಗೆ ಒಂದಿಸು ಜೀರಿಗೆ ಸೇರಿಸ್ಬಿಡ್ತೀನಂತ. ಇಷ್ಟ ಇದ್ರೆ ಒಂದಿಷ್ಟು ಚಿಲ್ಲಿ ಫ್ಲೇಕ್ಸ್ನು ಹಾಕ್ಬಿಡ್ಬೇಕ್ರಿ. ಹಾಗೆ ಹಸಿ ಮೆಣಸಿನ್ಕಾಯಿ ಕುಟ್ಟಿ ಅದ್ರದ್ದು ಖಾರ ಹಾಕೀನಿ ರೀ. ಮತ್ತು ಸ್ವಲ್ಪ ಜಾಸ್ತಿನೇ ಇಲ್ಲಿ ಕೊತ್ತಂಬರಿ ಸೇರ್ಸೀನಿ ರೀ. ಈಗ ಇದ್ರಾಗ ಒಂದು ಬಟ್ಟಲು ನಾ ಇಲ್ಲಿ ಗೋಧಿ ಹಿಟ್ಟು ಹಾಕೀನಿ, ಒಂದು ಬಟ್ಟಲು ಇಲ್ಲಿ ಮೈದಾ ಹಿಟ್ಟು ಹಾಕೀನಿ ರೀ. ಹಾಗೆ ಒಂದು ಚಮಚ ಇಲ್ಲಿ ತುಪ್ಪ ಹಾಕ್ತೀನಿ. ಇದ್ರ ಜಾಗದಾಗ ನೀವು ಬೆಣ್ಣೆ ಇಲ್ಲ ಅಂದ್ರೆ ಎಣ್ಣೆನೂ ಹಾಕ್ಬೋದು. ನೀರಂತೂ ಹಾಕ್ಲೇಬಾರ್ದ್ರಿ, ಹಾಗೆ ನಾವಿಲ್ಲಿ ನಾದ್ಕೋಬೇಕಾಗ್ತದ. ನಿಮಗೆ ಮೈದಾ ಇಷ್ಟ ಇಲ್ಲ ಅಂತಂದ್ರೆ ಪೂರ್ತಿ ಗೋಧಿ ಹಿಟ್ಟಿನಾಗ ಮಾಡ್ಕೋರಿ, ಇಲ್ಲ ನಡೀತದಂದ್ರೆ ಪೂರ್ತಿ ಮೈದಾ ಹಿಟ್ಟಿನಾಗೂ ಮಾಡ್ಕೋರಿ, ನಡೀತದ. ಆದ್ರೆ ನಾ ಇಲ್ಲಿ ಎರಡು ಅರ್ಧ ಅರ್ಧ ತೊಗೊಂಡೇನಿ ರೀ. ಮೈದಾ ಹಿಟ್ಟು ಹಾಕೋದ್ರಲ್ಲಿಂದ ಮಸ್ತ್ ಸಾಫ್ಟಾಗಿ ಬರ್ತಾವ್ರಿ ನಮ್ಮ ಪರೋಟ ಇಲ್ಲಿ. ಈಗ ಎಲ್ಲ ಚಲೋ ಕಲಿಸ್ಕೊಂಡೇನ್ರಿ. ನಿಮಗೇನಾರ ಅಳಸು ಅಳಸು ಅನ್ನಿಸ್ಲತ್ತಿತ್ತಂದ್ರೆ ಮತ್ತೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊರಿ. ಈಗೆಲ್ಲ ನಾದ್ಕೊಂಡಾದ್ಮೇಲೆ ಏನು ಮಾಡ್ತೀನಪ್ಪ ಅಂತಂದ್ರೆ ಇದಕ್ಕೆ ಒಂದು 10ರಿಂದ 15 ನಿಮಿಷ ನೆನಿಲಕ್ಕ ಬಿಟ್ಬಿಡ್ತೀನಿ ರೀ. ಒಂದು 10 ನಿಮಿಷ ನೆಂದ್ರೂ ಸಾಕಿದು. ಈಗ ಒಂದು 10 ನಿಮಿಷ ಆದಮೇಲೆ ನಿಮಗೆ ತೋರಿಸ್ತೀನಂತ. ಈಗ ಪರ್ಫೆಕ್ಟಾಗಿ ರೆಡಿ ಆಗ್ಯದ್ರಿ ಪರೋಟ ಮಾಡ್ಲಕ್ಕ. ಕೈದಾಗ ಒಂದಿಷ್ಟು ಎಣ್ಣೀರ ತುಪ್ಪರ ಹಾಕ್ಕೊಂಡು ಹಿಂಗೆ ಮತ್ತೆ ಇದಕ್ಕೆ ಒಂದು 2ರಿಂದ 3 ನಿಮಿಷ ನಾವು ನಾದ್ಕೋಬೇಕಾಗ್ತದ. ಎಷ್ಟು ನಾದ್ಕೋತೇವೋ ಅಷ್ಟು ಸಾಫ್ಟಾಗಿ ಬರ್ತಾವ್ರಿ. ಚಪಾತಿ ಹಿಟ್ಟಿಗೂ ಅಷ್ಟೇ, ನಾವು ಎಷ್ಟು ನಾದ್ಕೋತೀವೋ ಅಷ್ಟು ಸಾಫ್ಟಾಗಿ ಚಪಾತಿ ಬರ್ತಾವ. ಹಾಗೆ ರೊಟ್ಟಿನೂ ಅಷ್ಟೇ ರೀ. ಈಗ ಸಣ್ಣ ಸಣ್ಣ ಉಳ್ಳಿಗಳು ಮಾಡಿ ಇಟ್ಕೊಂಡು ಬಿಡ್ತೀನಂತ. ಮೀಡಿಯಮ್ ಸೈಜ್ ಉಳ್ಳಿ ಮಾಡಿಟ್ಟೀನಿ ರೀ ನಾ. ಈಗೇನ್ರಿ ಚಪಾತಿ ಲಾಟ್ಸದೆ ಒಂದು ಉಳ್ಳಿ ತೊಗೊಂಡಿನಿ. ಮತ್ತೀಗ ಇದಕ್ಕೆ ಹಚ್ಲಕ್ಕ ಮೈದಾ ಹಿಟ್ಟರ ಇಲ್ಲ ಗೋಧಿ ಹಿಟ್ಟರ ತಗೋರಿ. ಈಗ ಒಣ ಹಿಟ್ಟಿನಾಗ ಎದ್ದಿ ಲಾಟಿಸ್ಕೊತ ಹೋಗ್ತೀನಂತ್ರಿ. ಎಷ್ಟು ತೆಳ್ಳಗೆ ಸಾಧ್ಯ ಅದನೋ ಅಷ್ಟು ತೆಳ್ಳಗೆ ಲಾಟಿಸ್ಬೇಕ್ರಿ, ಅಂದ್ರೆ ಸಾಫ್ಟಾಗಿ ಬರ್ತಾವ. ದಪ್ಪ ಮಾಡ್ಕೊಳಕ ಹೋಗಬೇಡ್ರಿ. ನೀವು ಮ್ಯಾಲ ಕೆಳಗೆ ಹಿಂಗೆ ಹಿಟ್ಟು ಉದುರ್ಸ್ಕೊತ ಒರೆಸ್ಕೊತ ಏನು ಮಾಡ್ಬೇಕಾಗ್ತದಂದ್ರೆ ಲಾಟಿಸ್ಕೋಬೇಕಾಗ್ತದ, ಇಲ್ಲಾಂದ್ರೆ ಮೆತ್ಕೊಂಡು ಬಿಡ್ತದ. ಹಿಂಗೆ ನೋಡ್ರಿ ಪಲ್ಟಾಸ್ಕೊತ ಪಲ್ಟಾಸ್ಕೊತ ನಾವು ಇದಕ್ಕೆ ಆದಷ್ಟು ತೆಳ್ಳಗೆ ಲಾಟಿಸ್ಕೋಬೇಕಾಗ್ತದ.
ನಿಮ್ಗೆ ಇನ್ನು ಸಣ್ಣ ಬೇಕಂದ್ರೆ ಸಣ್ಣ ಸೈಜ್ ಮಾಡ್ಕೊರಿ, ಅಂದ್ರೆ ಕಮ್ಮಿ ಹಿಟ್ಟು ಹಿಡ್ಕೊಂಡು ಸಣ್ಣ ಮಾಡ್ಕೊರಿ. ಈಗ ಬಿಸಿ ಬಿಸಿ ಹಂಚಿಗೆ ಸ್ವಲ್ಪ ಎಣ್ಣೆ ಒರ್ಸೀನಿ ರೀ, ಅದ್ರ ಮೇಲೆ ಹಾಕ್ಬಿಟ್ಟಿನಿ ನೋಡ್ರಿ. ಮೀಡಿಯಮ್ ಉರಿನಾಗ ಹಿಂಗೆ ಎಣ್ಣೆ ಹಾಕೋತಾ ಹಾಕೋತಾ ಏನು ಮಾಡ್ತೀನಿ ರೀ ನಾನು, ಎರಡು ಮಗ್ಗಲು ಎಣ್ಣೆ ಹಚ್ಚಿ ನಾನು ಬೇಯಿಸ್ಕೋತೀನಂತ. ಭಾಳ ಬಿರುಸ್ನು ಬೇಯಿಸ್ಬಾರ್ದು, ಎರಡು ಕಡೆ ಪರ್ಫೆಕ್ಟಾಗಿ ಬೇಯ್ದು ಅಂದ್ರೆ ತೆಗ್ದಿಡ್ಬೇಕ್ರಿ, ಇಲ್ಲಾಂದ್ರೆ ಭಾಳ ಹಾರ್ಡ್ ಆಗಿಬಿಡ್ತಾವ. ಇವಂತೂ ಪೂರ್ತಿ ಸಾಫ್ಟ್ ಆಗಿಬಿಟ್ಟದ, ನಿಮ್ಗೆ ಕಾಣಿಸ್ಲತ್ತಿರ್ಬೇಕು ನೋಡ್ರಿ. ಎರಡು ಮಗ್ಗಲ ಬೇಯ್ದದ ನಿಮ್ಗೆ ತೋರಿಸ್ತೀನಂತ. ಪರ್ಫೆಕ್ಟಾಗಿ ರೆಡಿ ಆಗ್ಯದ್ರಿ ನಮ್ಮ ಪರೋಟ ಇಲ್ಲ ನಮ್ಮ ಚಪಾತಿ ಇಲ್ಲಿ ನೋಡ್ರಿ. ತೆಗೆದಿಡ್ತೀನಂತ ಎಲ್ಲ ಹಿಂಗೆ ಮಾಡ್ಕೊಂಡು ಬರ್ತೀನಿ ರೀ. ನಿಮ್ಗೆ ಯಾವ ಪಲ್ಯ ಇಷ್ಟ ಅದನ್ನು ಅದ್ರ ಸರಿ ಉಣ್ರಿ, ಮಸ್ತ್ ಇರ್ತದೆ. ಎಲ್ಲ ಹಾಗೇನು ತುಪ್ಪ ಹಚ್ಕೊಂಡು ತಿನ್ಬೋದ್ರಿ, ಅದನ್ನು ಭಾರಿ ಟೇಸ್ಟ್ ಬರ್ತದೆ. ಹಾಗಾದ್ರೆ ಇವತ್ತಿಂದು ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗ್ಯದಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಾಮೆಂಟ್ನು ಮಾಡಿರಿ. ಮತ್ತು ಯಾರು ಹೊಸರು ನಂದು ವಿಡಿಯೋ ನೋಡತ್ತೀರ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡಿರಿ. ಹಾಗಾದ್ರೆ ಮತ್ತೆ ಸಿಗ್ತೀನಂತ್ರಿ. Thank you.